ಮುರಿದ್ಬಿಟ್ಟೆ ಕೈಯ.
ಈ ಮುರಿ ಮುರಿತು.
ನಾನೇ ನಿನ್ ಕೈಲ್ಲ ಅವನ್ ಕೈ ಮುರಿತೀನಿ ಅಂದಿದ್ದು.
ಮುರಿ.
ಬಿಡು ಆಯ್ತು. ಒಳಗ್ ಕೊಡು, ಒಳಗ್ ಕೊಡು, ಕೈ ಒಳಗ್ ಕೊಡು, ಕೊಡು.
ಹ್ಮ್.
ಲೂಸ್ ಬಿಡು ಫುಲ್. ಅವ್ವ! ಅಣ್ಣ, ಅಯ್ಯವ್ವ.
ಮುರಿತೀನಿ ಅಂದಿಲ್ಲ.
ಆಯ್ತು, ಮುರಿದಿಲ್ಲ ಬಿಡು. ಫುಲ್ಲು ಲೂಸ್ ಕೊಟ್ಬಿಟ್ಟು
ಏನೋ ಡ್ಯಾಮೇಜ್ ಆದ್ರೆ ಆಮೇಲೆ ಬೇಡ ಬಿಡೋಣ.
ಅಣ್ಣ, ಫುಲ್ಲು ಲೂಸ್ ಕೊಟ್ಬಿಟ್ಟು ಇಲ್ಲಿ ಇಲ್ಲಿ ನಿಂತ್ಕೊ. ಅಷ್ಟು ಮೀಟ್ರ್ ಇದ್ರೆ, ಅಷ್ಟು ಧೈರ್ಯ ಇದ್ರೆ ಅಣ್ಣ, ಇಲ್ಲಿ ಹಿಂಗ್ ನಿಂತ್ಕೊ.
ರಮಣ, ಬೇಡ ಬಿಡು. ಏನು?
ಹಿಂಗೆ ಮುರಿಲಿಲ್ಲ ಅಂದ್ರೆ ಮಾತಾಡು. ಹಿಂಗ್ ನಿಂತ್ಕೊ.
ಕೆಳಗಡೆ ಇದ್ ಮಾಡೋಣ ಅಂತ. ಏ,
ಕುತ್ಕೊಳ್ಳಿ ಮಾರ್ರೆ ನೀವು.
ನಾನೇನು ಮಾಡಿಲ್ಲ.
ಏ ಸುಮ್ಮ ಕೂತ್ಕೊಂಡು ಟ್ರೋಲ್ ಮಾಡಿಸ್ತದಿಲ್ಲ.
ನೀನ್ ಸ್ವಲ್ಪ ಅದು ಮಾಡೋದ್ ಕಮ್ಮಿ ಮಾಡು.
ಎಲ್ಲ ಸೊಳ್ಳೆ ತಿಗ್ನೆಲ್ಲ ಓಡಿಸ್ಬಿಡ್ತೀನಿ.
ಆಯ್ತು ಆಯ್ತು ಆಯ್ತು. ಕೈ ಮುಗಿತಾ ಇಲ್ವಾ?
ಹಿಂಗ್
ಇಲ್ಲ, ಕೈ ಮುಗಿತಾ ಇಲ್ವಾ?
ಜಾಸ್ತಿ ಮಾತಾಡಿದ್ರೆ ನಾನು
ಕೈ ಮುಗಿತಾ ಇದ್ದೀನಲ್ಲ.
ಕಳಪೆ ಕಳಪೆ ಕೊಟ್ಟನು. ಏಯ್.
ಈಗ ಈ ಭಯ ಇರ್ಬೇಕು, ಈ ಭಯ ಇರ್ಬೇಕು. ಒಂದ್ ಟ್ರಯಲ್ ತೋರಿಸ್ತಾ.
ಏ ಸುಮ್ಮನೆ ಗಿಲ್ಲಿ. Don't underestimate Gilli, ಅರ್ಥ ಆಯ್ತಾ?
ಈ ಭಯ ಏನಾರ ನಿನ್ಗೆ ಈ ಭಯ ಏನಾರ ಬರ್ಲಿಲ್ಲ.
ಅವರ ಭಯ ನೋಡಿದ್ರ ನೀವು? ಅಲ್ಲಿಂದ ಅಪ್ಪಿ.
ಇಲ್ಲ ಇಲ್ಲ, ಸುಮ್ಮನೆ ಸ್ಯಾಂಪಲ್ ಕೊಡ್ತೀನಿ.
ಏ, ಅವ್ನ್ ಡೌ ಮಾಡ್ದ, ನಾಟಕ ನಾಟಕ, ಅವ್ನ್ ನಾಟಕ ಗೊತ್ತಿತ್ತು ಅವನಿಗೆ.
ಹೌದಾ?
ನಾವು ಸುಮ್ನಿರ್ಲಾ?
ಏಯ್ ಏಯ್ ಗಿಲ್ಲಿ, ಏ ಮಾತಾಡು. ಗಿಲಿ, ಗಿಲಿ ಅದ್ ಕೊಡು.
Heavy smell.
ಗಿಲ್ಲಿ ಅದ್ ಕೊಡು, ಓಡೋಮೋಸ್.
ನಾನು ಕೊಡಲ್ಲ, ಬೇಡ ಬೇಡ.
ಏ ಸ್ವಲ್ಪ ಸೊಳ್ಳೆ ಕಚ್ತದೆ, ಕೊಡೋ.
ನಾನೇ ಕೂತ್ಕೊರಿ ಅಂತ ಹೇಳ್ದವ್ರೆ, ಹೋಗ್ಬೇಕು ತಾನೆ, ನಾನೇ ಹೊಡಿತೀನಿ.
ನಾವು ಹೊಡಿಬೇಡ, ಸುಮ್ನಿರ್ಲಾ? ಸ್ಮೆಲ್ಲು ಸುಮ್ನಿರ್ಲಾ?
ಅದು ಬೇಡ ನನ್ಗೆ, ಅದು ಬೇಕು.
ಅದೆಲ್ಲ ಕೊಡಕ್ಕಾಗಲ್ಲ, ಓನ್ಲಿ ಬಾಯ್ಸ್.
ರಘು ಅಣ್ಣ.
ಏಯ್, ಕಣ್ಣಿಗೆ ಬಂದ್ರೆ ಇದಾಗಲ್ವಾ?
ಅಣ್ಣ ಇದೇನಣ್ಣ ಇದು?
ಇವಳೊಬ್ಳು.
ಅಣ್ಣ ಮೈಕ್ ಸವರ್ಕೋದ?
ಕೊಡಿಲಿ, ಅದ್ ಮೈಗೆ ಹಾಕೊಳ್ಳೋದೆ.
ಮೈಗೆ ಹಾಕೊಳ್ಳೋ ಸ್ಪ್ರೇ ಅದು, ಉಚ್ಕೋ.
ಓ, ಈಗ ಗೊತ್ತಾಯ್ತಾ ನಿನ್ಗೆ?
ಇದು ಯೂಸ ಮಾಡಿಲ್ಲ ನೆನ್ನೆಯಿಂದ.
ರಾತ್ರಿ ಅದನ್ನೇ ಹೇಳ್ತಿದ್ದೀನಿ ಹಾಕು ಅಂತ. ಅದಕ್ಕೆ ಹೇಳೋ ಕೇಳಿಸ್ಕೊ ಅಂತ.
ನಾವು ಬೇಕಾ?
ಇಲ್ಲಿ ಇಲ್ಲಿ ಇಟ್ಕೊಳ್ಳೋಣ, ಡಾನ್ಸ್ ಮಾಡೋಣ.
ನಿನ್ನ ಐಟಮ್ ನನ್ನ ಹತ್ರ ಇದೆ.
ನೀನು ನನಗೆ ಗೊತ್ತಿಲ್ಲ, ಈಗಲೇ ನನಗೆ ಗೊತ್ತಾಗಿದ್ದು ಯೂಸ್ ಮಾಡು.
ಗಿಲ್ಲಿ.